ಹಲೋ ಫ್ರೆಂಡ್ಸ್, ಎಲ್ಲರಿಗೂ Shree Gnana Vikasa ಕಲಿಕಾ ಕೇಂದ್ರಕ್ಕೆ ಸ್ವಾಗತ ಅಂತ ಹೇಳ್ತಾ ಇವತ್ತು ನಾನು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳೋದು ಇಷ್ಟೇ, ಸ್ವಲ್ಪ ನೀವು ಯಾರು ಇಂಗ್ಲೀಷು ಆಮೇಲೆ ಸಬ್ಸ್ಕ್ರೈಬ್ ಆಗಿದ್ದೀರಲ್ಲ ಅವರೆಲ್ಲ ಏನು ಮಾಡಿರಿ, ಸೈನ್ಸ್ನವ್ರಿಗೆ ಸ್ವಲ್ಪ ಮೆಸೇಜ್ಗಳನ್ನು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ತಿಳಿಸಿ, ಹಿಂಗೆ ಸೈನ್ಸ್ ಕ್ಲಾಸಸ್ ಹಾಕಿದ್ದೀನಲ್ಲ ಅದನ್ನ ಸ್ವಲ್ಪ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹೀಗೆ ಮಾಡ್ತಿದ್ದಾರೆ ಅಂತಂದೇಳಿ ನಿಮಗೆ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಇದೇನಾಗುತ್ತೆ ಅಂದರೆ ಇ ವಿ ಎಸ್ಸಿಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಜಿ ಪಿ ಟಿಯಲ್ಲಿ ಜಿ ಕೆ ಕ್ವಶನ್ಸ್ನಲ್ಲಿ ಈ ಕ್ವಶನ್ಸ್ಗಳು ನಾನೇನು ಮಾಡ್ತಾ ಇದ್ದೀನಲ್ಲ ಈ ಕ್ವಶನ್ಸ್ಗಳಲ್ಲಿ ಬರುತ್ತೆ. ಆರೋಗ್ಯ ಶಿಕ್ಷಣದಲ್ಲಾದರೂ ಬರುತ್ತೆ ಅಥವಾ ಜಿ ಕೆದಲ್ಲಾದ್ರೂ ಬರುತ್ತೆ. ಇನ್ನು ಮುಂದೆ ಜಿ ಪಿ ಟಿಗಾದರೂ ಹೆಲ್ಪ್ ಆಗುತ್ತೆ. ಇದು ಸೈನ್ಸು ಎಲ್ಲ ರಂಗದವ್ರಿಗೂ ಹೆಲ್ಪ್ ಆಗುತ್ತೆ. ಒಂಚೂರು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗಳಿಗೆ ಅಂತ ಹೇಳ್ತಾ ಈಗ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೆ ನಾನು. ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ನಾ ಹೇಳ್ತಾ ಇರೋದ್ರಿಂದ S S L C text ಬುಕ್ಕಲ್ಲಿರೋ second lesson, part first second ಲೆಸನ್ನಿನ important ಪಾಯಿಂಟ್ಸ್ಗಳನ್ನು ಇವತ್ತು ನಾನು ತೊಗೊಂಡು ಅದ್ರ ಮೇಲ್ಗಡೆ ಪಾಯಿಂಟ್ಸ್ ಸೆಲೆಕ್ಟ್ ಮಾಡಿಟ್ಕೊಂಡಿದ್ದೀನಿ. ಆ ಪಾಯಿಂಟ್ಸನ್ನು ಡಿಸ್ಕಷನ್ ಮಾಡೋಣ ಈಗ. ಆಮ್ಲಗಳು ನೀಲಿ ಲಿಟ್ಮಸ್ಸನ್ನು ಕೆಂಪು ಬಣ್ಣಕ್ಕೆ ಬದಲಿಸುತ್ತವೆ, ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ಸನ್ನು ನೀಲಿ ಬಣ್ಣಕ್ಕೆ ಬದಲಿಸುತ್ತವೆ. ಇಲ್ಲಿ ನೋಡ್ರಿ, ಆಮ್ಲ ಆಮ್ಲಗಳು ನೀಲಿ ಬಣ್ಣಕ್ಕೆ, ನೀಲಿ ಬಣ್ಣವನ್ನು ಏನು ಮಾಡ್ತವೆ, ಕೆಂಪು ಬಣ್ಣ ಬಣ್ಣಕ್ಕೆ ಬದಲಾಯಿಸ್ತವು ಅಂತಂದೈತಿ. ಅದಕ್ಕೆ ಏನು ಮಾಡಬೇಕು, ಅನಿಕೆ ಅನಿಕೆ ಅಂತ ನೆನಪಲ್ಲಿ ಇಟ್ಕೊಳ್ರಿ. ನೆಕ್ಸ್ಟು ಇದನ್ನೇನು ಮಾಡಬೇಕು, ಪ್ರಕೇನಿ ಪ್ರಕೇನಿ ಅಂತ ನೆನ್ಪಿಟ್ಕೊಳ್ರಿ. ಅಂದರೆ ಆಮ್ಲಗಳು ನೀಲಿ ಲಿಟ್ಮಸನ್ನು ಕೆಂಪು ಬಣ್ಣಕ್ಕೆ, ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸ್ತವೆ ಅಂತಂದೇಳಿ ಅದಕ್ಕೊಂದು ಇದು ಅದು ಏನಂದರೆ ಒಂದು ಸ್ವಲ್ಪ ಹಿಂಟ್ ಇದ್ದಂಗೆ. ಇಲ್ಲಕ್ರೆ ನೀವು ಇದನ್ನೊಂದು ನಿಂತ್ಕೊ ನೆನ್ಪಿಟ್ಕೊಂಡ್ಬಿಟ್ರೆ ಆಯಿತು. ಆ ಇದನ್ನು ನೆನಪಿಟ್ಕೊಂಡ್ಬಿಟ್ರೆ ಆಮ್ಲಕ್ಕೆ ಪ್ರತ್ಯಾಮ್ಲ ಅಪೋಸಿಟ್ಟು, ನೀಲಿ ಇದ್ದಿದ್ದು ಕೆಂಪು, ಕೆಂಪಿದ್ದದ್ದು ಏನಾಗುತ್ತೆ ನೀಲಿ ಅಂತಂದೇ ಅನಿಕೇತ ಅಂತ ಹಿಂಗೆ ಅನಿಕೆ ಅನಿಕೇತ ಅನಿಕೇತ ಅಂತ ಇಟ್ಕೊಂಡ್ಬಿಟ್ರೆ ಏನು ಮಾಡ್ಕೋಬೋದು ನೀವು, ಇದು ನೆನಪಲ್ಲಿ ಇಟ್ಕೋಬೋದು. ಯಾವಾಗಾದರೂ ಯಾವ ಪ್ರಶ್ನೆ ಕೇಳಿದ್ರೂ ನಿಮಗೇನು ಬರುತ್ತೆ, ಹಿಂಟ್ ಬರುತ್ತೆ. ನಾನು ಹೀಗೆ ಪ್ರಶ್ನೆ ಉದ್ದಕ್ಕೂ ಸ್ವಲ್ಪ ಸ್ವಲ್ಪ ಹಿಂಟ್ಗಳನ್ನ ಇಟ್ಕೊಂಡಿದ್ದೇನೆ. ಕನ್ಫ್ಯೂಸ್ ಆಗ್ತಾ ಇರುತ್ತೆ, ಓದಿದ್ದು ಏನಾಗ್ತಾ ಇರುತ್ತೆ ಅಂದರೆ ಓದಿ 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 ತಲೆಯಲ್ಲಿ ಎಕ್ಸಾಮ್ ಟೈಮಲ್ಲಿ ಓವರ್ಲೋಡಾಗಿ ಏನು ಬರೀತಿದ್ದೀವಿ ಏನು ಹೇಳ್ತಿದ್ದೀವಿ ಅನ್ನೋದು ಗೊತ್ತಾಗ್ತಾ ಇರಲ್ಲ. ಹಾಗಾಗಿ ನಾನು ಆ ಆಮ್ಲಗಳು ಇದು ಕ್ವಶನ್ ಬಂದಿದೆ, ಹಂಡ್ರೆಡ್ ಪರ್ಸೆಂಟ್ ಇದು ಕ್ವಶನ್ ಬಂದಿದೆ. ಇದೇನೆಂದರೆ ಆಮ್ಲಗಳು ನೀಲಿ ಲಿಟ್ಮಸ್ಸನ್ನು ಕೆಂಪು ಲಿಟ್ಮಸ್ಸಾಗಿ ಪ್ರತಿವರ್ತಿಸ್ತವೆ ಅನ್ನೋಕ್ಕೆ ಅನಿಕೇತ ಅಂತಂದು ನೀವೊಂದು ಪಾಯಿಂಟನ್ನು ಇಟ್ಕೊಂಡಿರಿ ಅಂತ ಹೇಳ್ತೀನಿ. ನೆಕ್ಸ್ಟ್, ಲೋಹಗಳು ಆಮ್ಲದೊಂದಿಗೆ ವರ್ತಿಸಿ ಲವಣ ಮತ್ತು ಹೈಡ್ರೋಜನ್ ಉಂಟು ಮಾಡುತ್ತವೆ. ಲೋಹಗಳು ಆಮ್ಲಜನಿ ಆಮ್ಲದೊಂದಿಗೆ ವರ್ತಿಸಿ ಏನನ್ನು ಉಂಟು ಮಾಡ್ತವೆ ಅಂದರೆ ವರ್ತಿಸಿ ಲವಣ ಮತ್ತು ಹೈಡ್ರೋಜನ್ ಉಂಟು ಮಾಡುತ್ತವೆ.
ಎರಡನೇದು, ಲೋಹಗಳು ಆಮ್ಲದೊಂದಿಗೆ ವರ್ತಿಸಿ, ಆ್ಯಸಿಡ್ಗಳ ವರ್ತಿಸಿದಾಗ ಏನು ಮಾಡ್ತವು? ಲವಣ ಮತ್ತು ಹೈಡ್ರೋಜನನ್ನು ಉಂಟು ಮಾಡುತ್ತವೆ. ಎಲ್ಲ ಲೋಹದ ಕಾರ್ಬೊನೇಟ್ ಮತ್ತು ಹೈಡ್ರೋಕಾರ್ಬೊನೇಟ್ಗಳು ಆಮ್ಲದೊಂದಿಗೆ ವರ್ತಿಸಿ ಸಂಬಂಧಪಟ್ಟ ಲವಣ, ಕಾರ್ಬೋಹೈಡ್ರೇಟ್ ಮತ್ತು ನೀರನ್ನು ಉಂಟು ಮಾಡುತ್ತವೆ. ಇಲ್ಲಿ ಆಮ್ಲಗಳು ಲೋಹಗಳು ಆಮ್ಲದೊಂದಿಗೆ ವರ್ತಿಸಿದಾಗ, ಲೋಹಗಳು ಪ್ಲಸ್ ಆಮ್ಲದೊಂದಿಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಬಿಡುಗಡೆ ಆಗುತ್ತೆ. ಹಿಂಗೆ ಹೈಡ್ರೋಜನ್ ಬಿಡುಗಡೆ ಆಗುತ್ತೆ ಅಂತಂದೇಳಿ ಸಬ್ಸ್ಟೆನ್ಸ್ ಅಂತ ನೆನ್ಪಿಟ್ಕೋಬೇಕು. ಅದೇ ಇಲ್ಲೇನಾಗ್ತದೆ, ಲೋಹದ ಕಾರ್ಬೊನೇಟ್ ಮತ್ತು ಹೈಡ್ರೋಜ ಹೈಡ್ರೋಜನ್ ಕಾರ್ಬೊನೇಟ್ಗಳ ಆಮ್ಲದೊಂದಿಗೆ ವರ್ತಿಸಿದಾಗ, ಲೋಹದ ಕಾರ್ಬೊನೇಟ್ ಮತ್ತು ಹೈಡ್ರೋಜನ್ ಕಾರ್ಬೊನೇಟ್ಗಳು ಲೋಹದೊಂದಿಗೆ ವರ್ತಿಸಿದಾಗ ಅದಕ್ಕೆ ಸಂಬಂಧಪಟ್ಟಂತಹ ಲವಣ ಮತ್ತು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಂಟು ಮಾಡುತ್ತದೆ. ಇಲ್ಲಿ ಬರೀ ಹೈಡ್ರೋಜನನ್ನು ಉಂಟು ಮಾಡುತ್ತದೆ, ಇಲ್ಲಿ ಹೆಚ್ ಟು ಅನ್ನು ಉಂಟು ಮಾಡುತ್ತದೆ ಅಂತ ನೆನಪಲ್ಲಿಟ್ಕೊಳ್ರಿ. ಇದಕ್ಕೆ ನಾನು ಇಕ್ವೇಷನ್ಸ್ಗಳನ್ನ ಕೊಟ್ಟಿಲ್ಲ. ಅಲ್ಲೇನು ಮಾಡ್ತಾರಂದರೆ ಬರೀ ಟಿ ಇ ಟಿ ಬೇಸ್ ಇಟ್ಕೊಂಡ್ರೆ ಟಿ ಇ ಟಿಯಲ್ಲಿ ಈ ಥರ ಪ್ರಶ್ನೆಗಳು ಬರ್ತವೆ. ಲೋಹದ ಕಾರ್ಬೊನೇಟ್ಗಳು ಮತ್ತು ಹೈಡ್ರೋಜನ್ನ ಕಾರ್ಬೊನೇಟ್ಗಳು ಲವಣದೊಂದಿಗೆ ಆಮ್ಲದೊಂದಿಗೆ ವರ್ತಿಸಿದಾಗ ಏನನ್ನು ಬಿಡುಗಡೆ ಮಾಡ್ತವು? ಲವಣ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಬಿಡುಗಡೆ ಮಾಡ್ತವು ಅನ್ನೋದು ನಿಮ್ಮ ತಲೆಯಲ್ಲಿ ಬರಲಿ. ನೆಕ್ಸ್ಟ್, ತಟಸ್ಥೀಕರಣ ಎಂದರೇನು? ತಟಸ್ಥೀಕರಣಕ್ಕೆ ಡೈರೆಕ್ಟ್ ಕ್ವಶನ್ ಇದು. ಏನದು? ಆಮ್ಲ ಮತ್ತು ಪ್ರತ್ಯಾಮ್ಲದ ನಡುವಿನ ಕ್ರಿಯೆಯಲ್ಲಿ ಲವಣ ಮತ್ತು ನೀರು ಉಂಟಾಗುವುದು. ಇಲ್ಲಿ ನೋಡ್ರಿ, ಲವಣ ಮತ್ತು ನೀರು ತಟಸ್ಥೀಕರಣದಲ್ಲಿ ಉಂಟಾಗ್ತದೆ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಸಂಯೋಗಗೊಂಡಾಗ ಲವಣ ಮತ್ತು ನೀರು ಉಂಟಾಗುತ್ತೆ. ಕೇಳ್ಬೋದು, ತಟಸ್ಥೀಕರಣದಲ್ಲಿ ಏನು ಬಿಡುಗಡೆ ಆಗ್ತತಿ, ಯಾವುದ್ರ ನಡುವೆ ಕ್ರಿಯೆ ನಡೆಯುತ್ತೆ ಅಂದಾಗ ಆಮ್ಲ ಮತ್ತು ಪ್ರತ್ಯಾಮ್ಲ ಅನ್ನೋದು ನೆನಪಿಟ್ಕೊಳ್ರಿ. ಲೋಹೀಯ ಆಕ್ಸೈಡ್ಗಳು, ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು ಮತ್ತು ಅಲೋಹದ ಆಕ್ಸೈಡ್ಗಳು ಆಮ್ಲೀಯ. ನೋಡ್ರಿ, ಲೋಹೀದ ಆಕ್ಸೈಡ್ಗಳು, ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು ಮತ್ತು ಅಲೋಹದ ಆಕ್ಸೈಡ್ಗಳು ಆಮ್ಲೀಯ ಆಗಿರ್ತವೆ. ಯಾವ್ಯಾವು ಈ ಆಕ್ಸೈಡ್ ಆಕ್ಸೈಡ್ ಅಂತ ಬರ್ತಾವಲ್ಲ, ಇವನ್ನೆಲ್ಲ ನಿಮ್ಮ ತಲೆಯಲ್ಲಿ ಇಟ್ಕೊಂಡ್ಬಿಡ್ರಿ. ಆಕ್ಸೈಡ್ ಆಕ್ಸೈಡ್ ಅಂತ ಬರೋವು ಆಮ್ಲೀಯವು, ಆಮ್ಲೀಯ ಆಗಿರ್ತವು ಅಂತ. ನೆಕ್ಸ್ಟ್, ಹೈಡ್ರೋಜನ್ ಅಯಾನ್ಗಳು ನೀರಿನಲ್ಲಿ ನೀರಿನ ಅಣುನೊಂದಿಗೆ ಸಂಯೋಗ ಹೊಂದಿ ಹೊಂದಿ ಅಸ್ತಿತ್ವದಲ್ಲಿರುತ್ತವೆ. ಹೈಡ್ರೋಜನ್ ಅಯಾನ್ಗಳು ನೀರಿನ ಅಣುವಿನೊಂದಿಗೆ ಸಂಯೋಗ ಹೊಂದಿ, ಇಲ್ಲಿ ನೋಡ್ರಿ, ಹೈಡ್ರೋಜನ್ ಅಣುಗಳು ಅಯಾನ್ಗಳು ಏನು ಮಾಡ್ತವೆ? ನೀರಿನ ಅಣುವಿನೊಂದಿಗೆ ಸಂಯೋಗ ಹೊಂದಿ ಅಸ್ತಿತ್ವದಲ್ಲಿ ಇರ್ತವೆ. ಅಂದರೆ ಹೆಚ್ ಟು ಓ ಅಂದರೆ ನಮ್ಮ ಕೈಯಲ್ಲಿ ಸಿಗ್ತವೆ, ಅಸ್ತಿತ್ವದಲ್ಲಿ ಇರ್ತವೆ ಅಂದರೆ ನಮ್ಮ ಕೈಯಲ್ಲಿ ಸಿಗ್ತವು ಅಂತ. ನೀರಿನ ಅನುಪಸ್ಥಿತಿಯಲ್ಲಿ ಹೆಚ್ ಸಿ ಎಲ್ ಅಣುವಿನ ಅಣುವಿನಲ್ಲಿನ ಹೆಚ್ ಪ್ಲಸ್ ಅಯಾನ್ಗಳು ಬೇರ್ಪಡಿಸುವಿಕೆ ಸಾಧ್ಯವಿಲ್ಲ. ಹ್ಞೂ ನೋಡ್ರಿ, ನಾವು ನೀರಿನ ಅನುಪಸ್ಥಿತಿಯಲ್ಲಿ ನೀರಿನ ಅನುಪಸ್ಥಿತಿಯಲ್ಲಿ ಹೆಚ್ ಸಿ ಎಲ್ ಅಣುವಿನಲ್ಲಿ ಹೆಚ್ ಪ್ಲಸ್ ಅಯಾನ್ಗಳ ಬೇರ್ಪಡಿಸುವಿಕೆ ಸಾಧ್ಯವಿಲ್ಲ. ನೀವೇನು ಮಾಡ್ತೀರಿ? ಇಲ್ಲಿ ಹೆಚ್ ಸಿ ಎಲ್ ಅಣು ಅಣುವಿನಲ್ಲಿನ ಹೆಚ್ ಪ್ಲಸ್ ಅಯಾನ್ಗಳ ಬೇರ್ಪಡುವಿಕೆ ಸಾಧ್ಯ ಇಲ್ಲ. ಇದೇನಿರುತ್ತಲ್ಲ, ಇದನ್ನು ನಮಗೆ ಬೇರ್ಪಡಿಸೋಕೆ ಸಾಧ್ಯ ಇಲ್ಲ. ಇದರಲ್ಲಿರೋ ಹೆಚ್ ಪ್ಲಸ್ ಅಯಾನ್ಗಳು ಬೇರ್ಪಡೋದಿಲ್ಲ ನಾವು ನೀರಲ್ಲಿ ಹಾಕಿದರೂ ಕೂಡ ಅಂತ ತಲೆಯಲ್ಲಿಟ್ಕೊಳ್ರಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ನೀರಿನಲ್ಲಿ ವಿನಿಯೋ ವಿನ್ ವಿಲೀನಗೊಳಿಸುವ ಪ್ರಕ್ರಿಯೆಯೇ ಅತಿ ಅತಿ ಬಹಿರು ಬಹಿರುಷ್ಣಕ. ಅತಿ ಬಹಿರುಷ್ಣಕ ಇಲ್ಲಿ ಇದು ಇಲ್ಲಿ ಬರಬೇಕಿತ್ತು. ಅತಿ ಬಹಿರುಷ್ಣಕ ಅಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ನೀರಿನಲ್ಲಿ ವಿಲೀನಗೊಳಿಸುವ ಕ್ರಿಯೆ. ನೀರಿನಲ್ಲಿ ವಿಲೀನಗೊಳಿಸುವುದನ್ನು ನಾವೇನು ಮಾಡ್ತೀವಿ? ಅತಿ ಬಹಿರುಷ್ಣಕ ಕ್ರಿಯೆ ಆಗಿರುತ್ತದೆ. ಇಲ್ಲಿ ನೋಡಿರಿ, ಪ್ರತ್ಯಾಮ್ಲ ಅನ್ನೋದು ಉಪ್ಪು, ಆಮೇಲೆ ಆಮ್ಲ ಅನ್ನೋದು ಲಿಂಬೆಹಣ್ಣು. ಅದನ್ನೇನು ಮಾಡಿರಿ ನೀವು, ಲಿಂಬೆಹಣ್ಣನ್ನು ಉಪ್ಪಲ್ಲಿ ಹಿಂಡ್ರಿ, ಅದು ಒಂಥರ ಬಿಸಿ ಮತ್ತು ತಂಪು ಒಂಥರ ಅನುಭವ ಆಗುತ್ತೆ, ಹೌದಾ? ಆ ಅನುಭವ ನಿಮಗೆ ನೀವು ಮಾಡಿ ನೋಡಿರಿ, ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಆಮ್ಲಗಳು ನೀರಿನ ಹೆಚ್ ಪ್ಲಸ್ ಅಯಾನ್ಗಳನ್ನು ಉತ್ಪತ್ತಿ ಮಾಡುತ್ತವೆ ಮತ್ತು ಪ್ರತ್ಯಾಮ್ಲಗಳು ನೀರಿನಲ್ಲಿ ಹೈಡ್ರೋಜನ್ ಅಯಾನುಗಳನ್ನು ಉತ್ಪತ್ತಿ ಮಾಡುತ್ತವೆ. ಆಯಿತಾ? ಇಲ್ಲಿ ಆಮ್ಲಗಳು ನೀರಿನಲ್ಲಿ ಹೆಚ್ ಪ್ಲಸ್ ಅಯಾನ್ಗಳನ್ನು ಬಿಡುಗಡೆ ಮಾಡ್ತವು. ನೆಕ್ಸ್ಟ್ ಪ್ರತ್ಯಾಮ್ಲಗಳು ನೀರಿನಲ್ಲಿ ಏನು ಮಾಡ್ತವು? ಓ ಹೆಚ್ ಮೈನಸ್ ಅಯಾನ್ಗಳನ್ನು, ಹೈಡ್ರೋಜನ್ ಆಕ್ಸೈಡ್ ಅಂತಾರೆ ಅದಕ್ಕೆ. ಇದು ಇಂಪಾರ್ಟೆಂಟು. ಆಮ್ಲಗಳಲ್ಲಿ ಹೆಚ್ ಪ್ಲಸ್ ಅಯಾನ್ ಬಿಡುಗಡೆ ಆಗ್ತವು, ಪ್ರತ್ಯಾಮ್ಲಗಳಲ್ಲಿ ಓ ಹೆಚ್ ಮೈನಸ್ ಅಥವಾ ಹೈಡ್ರಾಕ್ಸ ಹೈ ಹೈಡ್ರಾಕ್ಸೈಡ್ಗಳನ್ನು ಬಿಡುಗಡೆ ಮಾಡ್ತವು. ನೀರಿನಲ್ಲಿ ವಿಲೀನ ಆಗುವ ಪ್ರತ್ಯಾಮ್ಲಗಳು ಕ್ಷಾರಗಳು. ನೀರಿನಲ್ಲಿ ಯಾವ ವಿಲೀನವಾಗುವ ನೀರಿನಲ್ಲಿ ವಿಲೀನವಾಗುವ ಪ್ರತ್ಯಾಮ್ಲಗಳೇನಾಗಿರ್ತವು? ಕ್ಷಾರಗಳಾಗಿರ್ತವು. ಜಾಸ್ತಿ ಪ್ರತ್ಯಾಮ್ಲಗಳೇನಾಗ್ತವು ಅಂದ್ರೆ ನೀರಿನಲ್ಲಿ ವಿಲೀನ ಆಗಂಗಿಲ್ಲ. ಅವನ್ನ ಬಿಸಿ ಮಾಡತ್ಲೆ ಅವು ಏನಾಗ್ತಿರ್ತಾವೆ ಅಂದ್ರೆ ಬೇಗ ಸಪ್ರೇಟ್ ಆಗ್ತವು. ನೆಕ್ಸ್ಟು, ಆಮ್ಲ ಅಥವಾ ಪ್ರತ್ಯಾಮ್ಲಗಳನ್ನು ನೀರಿನೊಂದಿಗೆ ಮಿಶ್ರಣ ಮಾಡಿದಾಗ ಏಕಮಾನ ಗಾತ್ರದಲ್ಲಿರುವ ಅಯಾನುಗಳ ಸಾರತೆಯು ಕಡಿಮೆಯಾಗುತ್ತದೆ. ಇಂತಹ ಪ್ರಕ್ರಿಯೆಯನ್ನು ಸಾರಿರಿಕ್ತಗೊಳಿಸುವಿಕೆ ಎಂದು ಕರೆಯುತ್ತಾರೆ. ಆಯಿತಾ? ಏನು, ಆಮ್ಲ ಅಥವಾ ಪ್ರತ್ಯಾಮ್ಲಗಳನ್ನು ನೀರಿನೊಂದಿಗೆ ಮಿಶ್ರಣ ಮಾಡಿದಾಗ ನೀರಿನೊಂದಿಗೆ ಮಿಶ್ರಣ ಮಾಡಿದಾಗ ಏಕಮಾನ ಗಾತ್ರದಲ್ಲಿರುವ ಅಯಾನುಗಳು ಸಾರತೆಯು ಕಡಿಮೆಯಾಗುತ್ತದೆ. ನೀರಿನಲ್ಲಿ ಎಲ್ಲದು ನಾವು ಹೆಚ್ ಸಿ ಎಲ್ ನೋಡ್ರಪ್ಪ, ಹೆಚ್ ಸಿ ಎಲ್ ಐತಿ. ಈ ಹೆಚ್ ಸಿ ಎಲ್ಲನ್ನು ಇದು ಏನಿದು ಹೆವಿ ಫ್ಲವರಿಂದ ಇದು ಏನು ಭಾಳ ಕಾನ್ಸಂಟ್ರೇಷನ್ ಇರ್ತೈತಿ, ಕಾನ್ಸಂಟ್ರೇಟೆಡ್ ಇರ್ತೈತಿ. ಆಮೇಲೆ ಏನು ಮಾಡ್ತಾರೆ, ಡೈಲ್ಯೂಟೆಡ್ ಅಂತ ಕರಿತಿರ್ತೀವಿ, ಗೊತ್ತಿರ್ಬೇಕಾ? ನಾವೆಲ್ಲ ಮಾ ಇದ್ರಲ್ಲಿ ಮಾಡ್ತಿದ್ವಲ್ಲ, ಲ್ಯಾಬಲ್ಲಿ ಮಾಡ್ಬೇಕು, ಡೈಲ್ಯೂಟೆಡ್ ಹೆಚ್ ಸಿ ಎಲ್ ಅಂತಂದೇಳಿ. ಅಂದ್ರೆ ಅಲ್ಲಿ ಏನಾಗ್ತೈತಿ, ಅವುಗಳ ಸಾರತೆ ಕಡಿಮೆ ಆಗುವಂಥ ಮಾಡ್ತಾರೆ. ಅದನ್ನು ಏನಂತ ಕರೀತಾರೆ?
ಸಾರರಿಕ್ತಗೊಳಿಸುವಿಕೆ ಅಂತ ಕರೀತಾರೆ. ಅವುಗಳದ್ದು ಕೆಪಾಸಿಟಿಯನ್ನು ಕಡಿಮೆ ಮಾಡ್ತಾರೆ. ಇದರಲ್ಲಿ ನೀರಿನೊಂದಿಗೆ ಮಿಶ್ರಣ ಮಾಡಿ. ದ್ರಾವಣದಲ್ಲಿನ ಹೈಡ್ರೋಜನ್ ಅಯಾನ್ಗಳ ಸಾರತೆಯನ್ನು ಅಳೆಯಲು ಹೆಚ್ ಪ್ಲಸ್ ಮಾನ ಎಂಬ ಅಳತೆಯನ್ನು ಬಳಸಲಾಗುತ್ತದೆ. ಇದು ಹೆಚ್ ಪ್ಲಸ್ ಅಂತ ಸ್ಕೇಲ್ ಇದೆ. ಹೆಚ್ ಪ್ಲಸ್ ಸ್ಕೇಲಲ್ಲಿ ನಾವೇನನ್ನು ಅಳಿತೇವೆ ಅಂದರೆ ಹೈಡ್ರೋಜನ್ ಅಯಾನ್ಗಳ ಸಾರತೆಯನ್ನು ಅಳಿತೀವಿ. ಹೈಡ್ರೋಜನ್ ಅಯ ಅಯಾನ್ಗಳ ಸಾರತೆಯಿಂದ ನಾವು ಈ ಹೆಚ್ ಪ್ಲಸ್ ಪ್ಲಸ್ ಸ್ಕೇಲನ್ನು ಏನು ಮಾಡ್ಕೊಂಡಿದ್ದೀವಿ, ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಶಕ್ತಿ ಕ್ರಮವಾಗಿ ಅವು ಉತ್ಪತ್ತಿ ಮಾಡುವ ಹೆಚ್ ಪ್ಲಸ್ ಮತ್ತು ಓ ಹೆಚ್ ಮಸ್ ಹೈಡ್ರಾಕ್ಸೈಡ್ ಅಂತ ಹೇಳಿದೆ ನಾನು. ಓ ಎಚ್ ಅಂದರೆ ಅಯಾನ್ಗಳ ಸಂಖ್ಯೆಯನ್ನು ಅವಲಂಬಿಸಿರುತ್ತೆ. ಶಕ್ತಿ ಯಾವುದರ ಮೇಲೆ ಅವಲಂಬಿಸಿದೆ ಅಂದರೆ ಹೆಚ್ ಪ್ಲಸ್ ಮತ್ತು ಓ ಎಚ್ ಮೈನಸ್ ಅಯಾನ್ಗಳ ಮೇಲೆ ಅವಲಂಬನೆ ಆಗಿರುತ್ತದೆ ಅವುಗಳ ಶಕ್ತಿ. ಈಗ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅಂದ್ರೆ ಅದರಾಗ ಹೈಡ್ ಹೈಡ್ರೋಜನಿನ ಪವರ್ ಎಷ್ಟೈತಿ ಅನ್ನೋದ್ರ ಮೇಲೆ ಅದರ ಶಕ್ತಿ ಏನಾಗಿರುತ್ತೆ, ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟು ಹೆಚ್ ಪ್ಲಸ್ ಅಯಾನ್ಗಳನ್ನು ಉತ್ಪತ್ತಿ ಮಾಡುವ ಆಮ್ಲಗಳನ್ನು ಪ್ರಬಲ ಆಮ್ಲಗಳೆಂದು ಮತ್ತು ಕಡಿಮೆ ಹೆಚ್ ಪ್ಲಸ್ ಅಯಾನ್ಗಳನ್ನು ಉತ್ಪತ್ತಿ ಮಾಡುವ ಆಮ್ಲಗಳನ್ನು ದುರ್ಬಲ ಆಮ್ಲಗಳೆಂದು ಕರೆಯುತ್ತಾರೆ. ನೋಡಿರಿ, ಹೆಚ್ ಪ್ಲಸ್ ಅಯಾನ್ಗಳು ಹೆಚ್ಚಿಗೆ ಇದ್ವು ಅಂದ್ರೆ ಅವನ್ನು ನಾವು ಪ್ರಬಲ ಆಮ್ಲಗಳು. ಪ್ರಬಲ ಆಮ್ಲಗಳಂದರೆ ಯಾವುವು? ಹೈಡ್ರೋಕ್ಲೋರಿಕ್ ಆಮ್ಲ, ಅದನ್ನು ನಾವೇನಂತೀವಿ, ಪ್ರಬಲ ಆಮ್ಲ ಅಂತ ಕರಿತೀವಿ. ಅದರಲ್ಲಿ ಏನಾಗಿರ್ತದೆ, ಹೆಚ್ ಪ್ಲಸ್ ಅಯಾನ್ ಶಕ್ತಿ ಏನಾಗಿರುತ್ತೆ, ಹೆಚ್ಚಾಗಿರ್ತದೆ. ಆಯಿತಾ? ಅದೇ ಹೆಚ್ ಪ್ಲಸ್ ಅಯಾನ್ಗಳ ಉತ್ಪ ಉತ್ಪತ್ತಿ ಕಡಿಮೆ ಆಗಿತ್ತಂದ್ರೆ ಅವನ್ನ ನಾವು ದುರ್ಬಲ ಆಮ್ಲಗಳು ಅಂತ ಕರಿತೀವಿ. ಇಲ್ಲಿ ಕೇಳ್ತಾರೆ, ಇದನ್ನೆಲ್ಲೋ ಕೇಳಿದ್ದಾರೆ, ಹಾಗಾಗಿ ನಾನು ಇದಕ್ಕೆ ಇಂಪಾರ್ಟೆಂಟ್ ಹಾಕ್ಕೊಂಡಿದ್ದೀನಿ. ಮಳೆ ನೀರು ಹೆಚ್ ಪ್ಲಸ್ ಮೌಲ್ಯ, ಮಳೆ ನೀರಿನ ಹೆಚ್ ಪ್ಲಸ್ ಮೌಲ್ಯ ಏನಾಗಿರುತ್ತೆ, ಫೈವ್ ಪಾಯಿಂಟ್ ಸಿಕ್ಸ್ ಆಗಿರುತ್ತೆ. ಫೈವ್ ಪಾಯಿಂಟ್ ಸಿಕ್ಸ್ ಇದನ್ನು ಎಕ್ಸಾಮಲ್ಲಿ ಕೇಳಿದ್ದಾರೆ, ಇದು ಇಂಪಾರ್ಟೆಂಟ್ ಕ್ವಶನ್ನು. ನೆಕ್ಸ್ಟ್, ಬಾಯಲ್ಲಿ ಹೆಚ್ ಪ್ಲಸ್ ಫೈವ್ ಪಾಯಿಂಟ್ ಫೈವ್ಕ್ಕಿಂತ ಕಡಿಮೆಯಾದಾಗ ಹಲ್ಲಿನ ಸವೆತ ಪ್ರಾರಂಭವಾಗುತ್ತದೆ. ಫೈವ್ ಪಾಯಿಂಟ್ ಫೈವ್ಗಿಂತ ಕಡಿಮೆ ಆದಾಗ ಹಲ್ಲಿನ ಸವೆತ ಉಂಟಾಗುತ್ತೆ. ಈಗ ಹಾಗಿದ್ರೆ ನಮ್ಮ ಬಾಯಲ್ಲಿ ಹೆಚ್ ಪ್ಲಸ್ಸಿನ ಇವು ಇದರಲ್ಲೆಲ್ಲ ಹೇಳ್ತಾರಲ್ರಿ, ಪೇಸ್ಟ್ ಗೀಸ್ಟ್ ಎಲ್ಲ ಹೇಳ್ತಿರ್ತಾರಲ್ಲ, ಅದರಲ್ಲಿ ಹೆಚ್ ಪ್ಲಸ್ ಅಯಾನ್ಗಳ ಶಕ್ತಿ ಏನಾಗಿದೆ ಅಂತಂದು ಹೇಳ್ತಿರ್ತಾರೆ. ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸೋಡಿಯಂ ಹೈಡ್ರೋಜನ್ ದ್ರಾವಣಗಳ ಸಂಯೋಗದಿಂದ ಉತ್ಪತ್ತಿಯಾಗುವ ಲವಣವನ್ನು ಸೋಡಿಯಂ ಕ್ಲೋರೈಡ್ ಎಂದು ಕರೆಯುತ್ತಾರೆ. ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣಗಳ ಸಂಯೋಗದಿಂದ ಉತ್ಪತ್ತಿಯಾಗಿರೋದು ಹೈಡ್ರೋಕ್ಲೋರಿಕ್ ಹ್ಞೂ ಪ್ಲಸ್ ಮತ್ಯಾವುದು sodium sodium N A O H ದ್ರಾವಣಗಳ ಸಂಯೋಗದಿಂದ ಉತ್ಪತ್ತಿಯಾದ ಲವಣವನ್ನು ನಾವೇನಂತ ಕರಿತೀವಿ, ಸೋಡಿಯಂ ಕ್ಲೋರೈಡ್ ಅಂತಂದೇಳಿ ಕರಿತೀವಿ.
ಹಾಂ, ಇಲ್ಲಿ ಬಂತು ನೋಡ್ರಿ ಈಗ. ಸಾಮಾನ್ಯ ಉಪ್ಪು, ಸೋಡಿಯಂ ಹೈಡ್ರಾಕ್ಸೈಡ್, ಅಡುಗೆ ಸೋಡಾ, ವಾಷಿಂಗ್ ಸೋಡಾ, ಚಲುವೆ ಪುಡಿಯಂತಹ ಅನೇಕ ದಿನಬಳಕೆ ವಸ್ತುಗಳಿಗೆ ಪ್ರಮುಖ ಪ್ರಮುಖ ಕಚ್ಚಾ ವಸ್ತುಗಳಾಗಿವೆ. ಇಲ್ಲಿ ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಹ್ಞೂ ಸಾಮಾನ್ಯ ಉಪ್ಪು, ಸೋಡಿಯಂ ಹೈಡ್ರಾಕ್ಸೈಡ್, ಅಡುಗೆ ಸೋಡಾ, ವಾಷಿಂಗ್ ಸೋಡಾ, ಚಲುವೆ ಪುಡಿಗಳಂಥ ಅನೇಕ ದಿನಬಳಕೆ ವಸ್ತುಗಳು ಪ್ರಮುಖ ಕಚ್ಚಾ ವಸ್ತುಗಳಾಗಿವೆ. ಅವೆಲ್ಲ ಕಾನ್ಸಂಟ್ರೇಟೆಡ್ ಅಲ್ಲ, ಅವೇನು ಮಾಡಿರ್ತಾರೆ, ಡೈಲ್ಯೂಟೆಡ್ ಅಂತ ನೆನ್ಪಿಟ್ಕೊಳ್ರಿ. ಕ್ಲೋರಿನ್ ಉಪಯೋಗಗಳು: ನೀರಿನ ಶುದ್ಧೀಕರಣ, ಈಜುಕೊಳಗಳು, P P V P V C ಸೋಂಕುನಾಶಕಗಳು, C F C ಕೀಟನಾಶಕಗಳು ಮೊದಲಾದವುಗಳಲ್ಲಿ ಕ್ಲೋರಿನನ್ನು ಎಲ್ಲೆಲ್ಲಿ ಬಳಸ್ತೀವಿ ಅಂತ ಕೇಳ್ತಾರೆ. ನಿಮ್ಗೆ ಹೇಳಬೇಕು, ಜಾತ್ರೆಯ ಶುದ್ಧೀಕರಣದಲ್ಲಿ ಈ ಈ ಪ್ರತ್ಯಾಮ್ಲ ಆಮ್ಲವನ್ನು ಬಳಸಲಾಯಿತು, ಈ ಕೀಟನಾಶಕನ ಹೊಡೆಯಲಾಯಿತು. ಯಾವುದನ್ನು ಹೊಡಿತಾರೆ? ಕ್ಲೋರಿನನ್ನು ಹೊಡಿತಾರೆ. ಆಮೇಲೆ ನೀರಿನ ಟ್ಯಾಂಕಲ್ಲಿ ನೀರು ಟ್ಯಾಂಕ್ ಕ್ಲೀನ್ ಮಾಡ್ತಾರಲ್ಲ, ಆವಾಗ ಕ್ಲೋರಿನ್ ಪುಡಿಯನ್ನು ಹಾಕಿರ್ತಾರೆ. ಅದನ್ನು ಕ್ಲೋರಿನ್ ಪುಡಿಯನ್ನು ನಾವೇನಂತ ಕರಿತೀವಿ? ಚಲುವೆ ಪುಡಿ ಅಂತಂದನ್ನು ಕರಿತೇವೆ. ಮುಂದೆ ಬರುತ್ತೆ, ಅದನ್ನು ಹೇಳ್ತೀನಿ. ಹೈಡ್ರೋಜನ್ ಉಪಯೋಗಗಳು: ಇಂಧನಗಳು, ಕೃತಕ ಬೆಣ್ಣೆ, ರಸಗೊಬ್ಬರ ಮತ್ತು ಅಮೋನಿಯಾ ತಯಾರಿಕೆ. ಹೈಡ್ರೋಜನ್ ಎಲ್ಲೆಲ್ಲಿ ಉಪಯೋಗಿಸ್ತೀವಿ ಅಂತ ಬಂದರೆ ಇಂಧನಗಳ ತಯಾರಿಕೆಯಲ್ಲಿ ಬಳಸ್ತೀವಿ. ನೆಕ್ಸ್ಟು ಕೃತಕ ಬೆಣ್ಣೆ, ನೆಕ್ಸ್ಟು ನೋಡಿರಿ ರಸಗೊಬ್ಬರಗಳು ಮತ್ತು ಅಮೋನಿಯಾ ತಯಾರಿಕೆಯಲ್ಲಿ ನಾವು ಹೈಡ್ರೋಜನನ್ನು ಬಳಸ್ತೀವಿ. ಇವನ್ನ ಸ್ವಲ್ಪ ನೀವೇನು ಮಾಡಬೇಕು, ಪಾಯಿಂಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಪದೇ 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 ನೆನಪು ಮಾಡಿ ಇಟ್ಕೋಬೇಕು. ಇವಕ್ಕೆ ರಿಲೇಟೆಡ್ ನೀವು ಆ ಈ ಕೋ ಒಟ್ಟು ಹೈಡ್ರೋಜನ್ ಅಂದ ತಕ್ಷಣ ಇಂಧನಗಳು ಹೀಗೆಲ್ಲ ನೆನಪು ಬರೋಂಗೆ ಒಂದು ಪಾಯಿಂಟ್ ಮಾಡಿ ಇಟ್ಕೊಂಡಿರ್ರಿ. ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ನೀವೇನು ಮಾಡಿಟ್ಕೊಳ್ರಿ, ಒಂದು ಪಾಯಿಂಟ್ಸ್ ಮಾಡಿ ಇಟ್ಕೊಳ್ರಿ ಅಂತ. ಸೋಡಿಯಂ ಹೈಡ್ರಾಕ್ಸೈಡ್ ಉಪಯೋಗಗಳು ಏನು? ಸೋಡಿಯಂ ಹೈಡ್ರಾಕ್ಸೈಡು ಲೋಹಗಳ ಜಿಡ್ಡು ನಿವಾರಣೆ. ಎಲ್ಲಿ ಬಳಸ್ತೀವಿ? ಲೋಹಗಳ ಜಿಡ್ಡು ನಿವಾರಣೆ, ಸಾಬೂನು ಮತ್ತು ಮಾರ್ಜಕಗಳು. ಸೋಡಿಯಂ ಹೈಡ್ರಾಕ್ಸೈಡ್ನ ಈಗ ಸಾಬೂನಿನ ರಾಸಾಯನಿಕ ಹೆಸರೇನಂತ ಕೇಳ್ತಾರೆ. ನೀವು ಅವಾಗ ಏನು ಹೇಳಬೇಕು? ಸೋಡಿಯಂ ಹೈಡ್ರಾಕ್ಸೈಡ್ ಕಾಗದ ತಯಾರಿಕೆಯಲ್ಲಿ ಬಳಸ್ತಾರೆ. ನೆಕ್ಸ್ಟ್ ಕೃತಕ ನೂಲುಗಳ ತಯಾರಿಕೆಗಳಲ್ಲಿ ಇತ್ಯಾದಿಗಳಲ್ಲಿ ಇದನ್ನು ಬಳಸ್ತಾರೆ ಸೋಡಿಯಂ ಹೈಡ್ರಾಕ್ಸೈಡ್ನ. ಚಲುವೆ ಪುಡಿಯನ್ನು ಬಟ್ಟೆ ಕಾರ್ಖಾನೆಯಲ್ಲಿ ಹತ್ತಿ ಮತ್ತು ನಾರಿಗೆ, ಇದು ಚಲುವೆ ಪುಡಿ ಅಂದರೆ ಹೇಳಿದೆ ನಾನು, ಏನು calcium carbonate, calcium chloride, calcium oxy chloride ಎಲ್ಲೆಲ್ಲಿ ಬಳಸ್ತಾರೆ? ಹತ್ತಿ ಮತ್ತು ನಾರಿಗೆ ಬಿಳುಪು ನೀಡಲು, ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳಿಗೆ ಬಿಳುಪು ನೀಡಲು ಬಳಸ್ತಾರೆ. ಲ್ಯಾಂಡ್ರಿಯಲ್ಲಿ ತೊಳೆದ ಬಟ್ಟೆಗಳಿಗೆ ಬಿಳುಪು ನೀಡಲು, ನೆಕ್ಸ್ಟು ಉತ್ಕರ್ಷಣಕಾರಿಯಾಗಿ ಮತ್ತು ಕುಡಿಯುವ ನೀರನ್ನು ಕ್ರಿಮಿ ಕ್ರಿಮಿಕೀಟಗಳಿಂದ ನಿವಾರಿಸಲು. ಆಗಲೇ ಹೇಳಿದ್ನಲ್ಲ ನಾನು, ಯಾವುದು ಇಲ್ಲಿ ಹ್ಞೂ ಕ್ಲೋರಿನ್ ಕ್ಲೋರಿನ್ ಉಪಯೋಗಗಳು ಹೇಳಿದ್ನಲ್ಲ, ಅದೇ ಕ್ಲೋರಿನ್ ಉಪಯೋಗ ಎಲ್ಲಿ ಬರುತ್ತೆ ಅಂದರೆ ಚಲುವೆ ಪುಡಿಯಲ್ಲಿ ಬರುತ್ತೆ. ಟ್ಯಾಂಕ್ಗಳನ್ನು ಕ್ಲೀನ್ ಮಾಡಲಿಕ್ಕೆ ಅಲ್ಲೆಲ್ಲ ಉಪಯೋಗಿಸ್ತಾರೆ ಇದನ್ನು. ಕ್ರಿಮಿಕೀಟಗಳಿಂದ ಮುಕ್ತವಾಗಿರಲು ಬಳಸ್ತಾರೆ. ನೆಕ್ಸ್ಟ್, ಅಡುಗೆ ಸೋಡಾವನ್ನು ಬೇಕಿಂಗ್ ಸೋಡಾದ ತಯಾರಿಕೆಯಲ್ಲಿ ಬೇಕಿಂಗ್ ಸೋಡಾ ತಯಾರಿಕೆಯಲ್ಲಿ ಆಮ್ಲ ನಾಶಕಗಳಲ್ಲಿ ಆಮ್ಲಗಳನ್ನು ಅದರದ್ದು ಆಮ್ಲೀಯತೆಯನ್ನು ಕಡಿಮೆಗೊಳಿಸಲಿಕ್ಕೆ ಅಡುಗೆ ಸೋಡಾನ ಬಳಸ್ತಾರೆ. ಬೆಂಕಿ ಹರಿಯುವ ಸ್ಪೋ ಸ್ಪೋಡಾ ಆ್ಯಸಿಡ್ ಸೋಡಾ ಆ್ಯಸಿಡ್ ಉಪಕರಣಗಳಲ್ಲಿ ಉಪಯೋಗಿಸುತ್ತಾರೆ ಅಡುಗೆ ಸೋಡಾನ. ಇದರ ಉಪಯೋಗಗಳನ್ನು ಒಂದಿಷ್ಟು ನೆನಪಲ್ಲಿ ಇಟ್ಕೊಂಡ್ರೆ ಸಾಕು. ಇಲ್ಲ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಇವು ಈಸಿ ಅನಿಸಿದರೆ ನಡೆಯುತ್ತೆ, ಆದರೂ ಒಂದು ಸರಿ ನೆನಪು ಮಾಡ್ಕೊಂಡಂಗೆ ಆಗುತ್ತೆ. ವಾಷಿಂಗ್ ಸೋಡಾವನ್ನು ಗಾಜು, ಸಾಬೂನು ಮತ್ತು ಕಾಗದ ಕಾರ್ಖಾನೆಗಳಲ್ಲಿ, ಬೋರಾಕ್ಸ್ ಉತ್ಪಾದನೆಯಲ್ಲಿ, ಗೃಹ ಬಳಕೆಯ ಸ್ವಚ್ಛತಾ ಕಾರ್ಯಗಳಲ್ಲಿ, ವಾಷಿಂಗ್ ಮತ್ತು ನೀರಿನ ಶಾಶ್ವತ ಗಡಸುತನ ನಿವಾರಣೆಗೆ ಉಪಯೋಗಿಸ್ತಾರೆ. ನಿಮಗೆ ಗೊತ್ತಿರಬೇಕು, ಸಾಬೂನು ಸ್ಮೂತಾಗಿರುತ್ತೆ, ಹಾಗಾಗಿ ಏನು ಮಾಡ್ತಾರೆ, ಮಾರ್ಜಕಗಳನ್ನು ಉಪಯೋಗಿಸ್ತಾರೆ. ಮಾರ್ಜಕಗಳು ಏನಾಗ್ತವೆ ಅಂದರೆ ನಮಗೆ ಗಡಸು ನೀರಿನಲ್ಲಿರೋ ಗಡಸುತನವನ್ನು ತೊಳಿತವು. ಇಲ್ಲಿ ಅಡುಗೆ ಸೋಡಾದ ರಾಸಾಯನಿಕ ಸೂತ್ರವನ್ನು ಬರೆದಿದ್ದೀನಿ, ಸ್ವಲ್ಪ ನೋಟ್ ಮಾಡ್ಕೊಂಬಿಡ್ರಿ. ಏನಿದೆ ಅಂದರೆ N A H C O three ಅಡುಗೆ soda, sodium hydro chloride carbonate, sodium hydro hydro carbonate. ಇದು ಇಲ್ಲಿ sodium N A C O three ಅಂತ ಬರ್ತೈತೆ, ಅಥವಾ ಎನ್ ಬಾರ್ ಬ ten H ten H two ಬರ್ತೈತಿ. ಇದು ಯಾವುದು? ವಾಷಿಂಗ್ ಸೋಡಾದು. ಇವನ್ನ ರಾಸಾಯನಿಕ ಸೂತ್ರ ಕೇಳ್ತಾರೆ, ರಾಸಾಯನಿಕ ಹೆಸರು. ಅಡುಗೆ ಸೋಡಾದು N A H C O three ಬರುತ್ತೆ ಅಡುಗೆ ಸೋಡಾದು. ಇದು ವಾಷಿಂಗ್ ಸೋಡಾದು ಏನು ಬರುತ್ತೆ ಅಂದರೆ N A two C O three ten H two. ಅದು ಇಲ್ಲೇನು ಬರೆದಿದ್ದೇನಲ್ಲ ಅದು ಟೆನ್ ಹೆಚ್ ಟು. ಇದನ್ನು ಕೂಡ ಪಾಯಿಂಟ್ ಮಾಡ್ಕೊಳ್ರಿ. ಇವನ್ನ ಕೇಳಿರ್ತಾರೆ ಟಿ ಇ ಟಿಯಲ್ಲಿ ಮತ್ತು ಇವನ್ನೇ ಕೇಳ್ತಾರೆ ಹೆಚ್ಚಾಗಿ. ಹಾಗಾಗಿ ಸೋಡಿಯಂ ಕ್ಲೋರೈಡ್ನ ಜಲೀಯ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹವನ್ನು ಹಾಯಿಸಿದಾಗ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗುತ್ತದೆ. ನೋಡ್ರಿ, ಜಲೀಯ ದ್ರಾವಣ, ಅದನ್ನು ಸೋಡಿಯಂ ಕ್ಲೋರೈಡ್ನ ಏನು ಮಾಡಬೇಕು ನಾವು ದ್ರಾವಣವನ್ನಾಗಿ ಮಾಡ್ಕೋಬೇಕು. ಸ್ವಲ್ಪ ಮಿಕ್ಸರ್ ಮಾಡಿಕೊಂಡು ಅದ್ರ ಮೂಲಕ ನಾವೇನು ಮಾಡಬೇಕು, ವಿದ್ಯುತ್ ಪ್ರವಾಹವನ್ನು ಹಾಯಿಸಿದಾಗ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗುತ್ತೆ. ಅದರಲ್ಲಿ ಏನಾಗ್ತದೆ, ಹೊಗೆಯನ್ನು ಉಂಟಾಗುತ್ತೆ, ಆಕ್ಸೈಡು ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗುತ್ತೆ. ಶುಷ್ಕ ಅರಳಿದ ಸುಣ್ಣದೊಂದಿಗೆ ಕ್ಲೋ ದೊಂದಿಗಿನ ಕ್ಲೋರಿನ್ನ ಉತ್ಪನ್ನದಿಂದ ಚಲುವೆ ಪುಡಿ ತಯಾರಿಸಲಾಗುತ್ತದೆ. ಏನನ್ನು ತಯಾರಿಸಲಾಗುತ್ತೆ? ಚಲುವೆ ಪುಡಿ, ಶುಷ್ಕ ಅರಳಿದ ಸುಣ್ಣದೊಂದಿಗೆ. ಚಲುವೆ ಪುಡಿ ಎಲ್ಲಿ ಬಳಸ್ತೀವಿ ನಿಮಗೆಲ್ಲ ಗೊತ್ತಿದೆ, ಸೋಡಿಯಂ ಕ್ಲೋರೈಡ್. ನೆಕ್ಸ್ಟು ಸ್ಫಟಿಕೀಕರಣ. ನೀರು ಲವಣದ ಒಂದು ಘಟಕ. ಸೂತ್ರ ಅಣುವಿನಲ್ಲಿರುವ ನೀರಿನ ಅಣುಗಳ ಸಂಖ್ಯೆ. ನಾವು ತಟಸ್ಥೀಕ ತಟಸ್ಥೀಕರಣ ನೀರು ಲವಣದ ಒಂದು ಘಟಕ ಅಣುವಿನಲ್ಲಿರುವ ನೀರಿನ ಅಣುಗಳ ಸಂಖ್ಯೆ ಆಗಿರ್ತದೆ. ತಟಸ್ಥೀಕರಣ ಅಂದ್ರೆ ಆ ಅಣುವಿನಲ್ಲಿರೋ ನೀರಿನ ಸಂಖ್ಯೆಗಳು ಆಗಿರ್ತವು. ಇಷ್ಟು ನಾನು ಪಾಯಿಂಟ್ಸ್ ಮಾಡ್ಕೊಂಡಿದ್ದೆ. ಈ ಪಾಯಿಂಟ್ಸ್ಗಳನ್ನ ಕಲೆಕ್ಟ್ ಮಾಡಿ ಇದಕ್ಕೆಲ್ಲ ನೋಡಿ ಚಲುವೆ ಪುಡಿ N A O C L two ಅಂತಂದೇಳಿ ಬರ್ಕೊಂಡಿದ್ದೀನಿ. ಹೀಗೆ ಇವೆಲ್ಲ ಪಾಯಿಂಟ್ಸ್ ಮಾಡ್ಕೊಂಡಿದ್ದೀನಿ. ನೀವು ಸಾಧ್ಯ ಆದಷ್ಟು ನೆನಪಿಟ್ಕೊಳ್ರಿ. ಈ ಹೆಲ್ಪ್ ಈ ವಿಡಿಯೋನ ಹೆಲ್ಪನ್ನು ತೊಗೊಳ್ರಿ. ನೀವು ನೋಡಿರಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕಳಿಸ್ರಿ, ಇನ್ನಷ್ಟು ಜನ ಸಬ್ಸ್ಕ್ರೈಬ್ ಆಗಿರಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ವ್ಯತ್ಯಾಸಗಳನ್ನು ಹಾಕ್ತೀನಿ ಇನ್ಮೇಲೆ. ಸ್ವಲ್ಪ ವ್ಯತ್ಯಾಸಗಳನ್ನು ಹಾಕಿದರೆ ಕಂಪ್ಯಾರಿಸನ್ಗೆ ಏನಾಗುತ್ತೆ, ನಮಗೆ ಕ್ಲಾರಿಟಿ ಸಿಕ್ಕಂಗಾಗುತ್ತೆ. Thank you, bye. ಓದ್ತಾ ಇರಿ.